ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Babujan M J channel. Friend, ಈ ಒಂದು ಬಿಗ್ ಬಾಸ್ ಸೀಸನ್, ಈ ಒಂದು ಸೀಸನ್ ಹನ್ನೆರಡನೇ ಸೀಸನ್ನಲ್ಲಿ ನಿಮ್ಮ ಅನಿಸಿಕೆ ಪ್ರಕಾರ ಟೋಟಲಾಗಿ ಇಷ್ಟು ಕಂಟೆಸ್ಟೆಂಟ್ ಇದ್ದಾರೆ. ಇದರಲ್ಲಿ ಪ್ರತಿ ದಿವಸ ನೀವು ಜಿಯೋ ಹಾಟ್ಸ್ಟಾರಲ್ಲಿ ಲೈವ್ ನೋಡ್ತಾ ಇದ್ದೀರಾ ಫ್ರೆಂಡ್ ಬಿಗ್ ಬಾಸ್ನ. ನಿಮಗೆ ಅನಿಸೋ ಪ್ರಕಾರ ಈ ಒಂದು ಸೀಸನ್ ಎರಡು ಸಾವಿರದ ಇಪ್ಪತ್ತೈದರ ಸೀಸನ್ ಹನ್ನೆರಡರ ಗೆಲ್ಲೋರು ಯಾರು, ನಿಮ್ಮ ಪ್ರಕಾರ ಗೆಲ್ಲೋರು ಯಾರು ಅನ್ನೋದು ಕೂಡ ಈ ಒಂದು ವಿಡಿಯೋದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ಯಾಕೆ ಹೇಳ್ತೀನಿ ಅಂದರೆ, ಈಗ ಅವರು ಓಟಿನ ಆಪ್ಷನ್ ಕೊಟ್ಟಿದ್ದಾರೆ ಫ್ರೆಂಡ್. ಟೋಟಲಾಗಿ ಇವತ್ತು ಇದೆ ಓಟಿನ ಆಪ್ಷನ್. ಶುಕ್ರವಾರ ಹನ್ನೊಂದು ಗಂಟೆಯಿಂದ ಹಿಡಿದು ಶನಿವಾರ ಹನ್ನೊಂದು ಗಂಟೆ ಆಸುಪಾಸು ಒಂದು ಇಪ್ಪತ್ತು ನಾಲ್ಕು ಗಂಟೆ ಈ ಒಂದು ಆಪ್ಷನ್ ಇರುತ್ತೆ, ವೋಟಿಂಗ್ ಮಾಡುವಂಥ ಆಪ್ಷನ್ ಇರುತ್ತೆ. ಆದರೂ ಕೂಡ ಅದರಲ್ಲೂ ಕೂಡ ರಿಸಲ್ಟ್ ಗೊತ್ತಾಗುತ್ತೆ. ಆದರೆ ನಿಮಗೆ ಅನ್ನಿಸೋ ಪ್ರಕಾರ ಯಾರು ಗೆಲ್ಲಬಹುದು ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ ಫ್ರೆಂಡ್. ಟೋಟಲಾಗಿ ಹೇಳಬೇಕು ಅಂದರೆ ಅಲ್ಲಿ ಆಪ್ಷನ್ಗಳು ಬೇಕಾದವರಿಗೆ ಹಾಕುವಂಥ ಆಪ್ಷನ್ ಇದೆ. ಕೆಲವಷ್ಟು ಜನ ಓಟ್ ಹಾಕಿದ್ದೀರಾ, ಇನ್ನು ಕೆಲವಷ್ಟು ಜನ ಓಟ್ ಹಾಕಿಲ್ಲ. ಆಲ್ಮೋಸ್ಟ್ ನಾನು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ನಾನೊಂದು ಯೂಟ್ಯೂಬ್ ಚಾನಲ್ ಸಿಗುತ್ತೆ ಫ್ರೆಂಡ್, ನೀವು ನೋಡ್ಕೊ ವೋಟಿಂಗ್ ಮಾಡ್ಬೋದು. ಆದರೆ ವೋಟಿಂಗ್ ಮಾಡೋದು ಹೇಳಿದ್ದೀನಲ್ಲ, ಶುಕ್ರವಾರ ಹನ್ನೊಂದು ಗಂಟೆಯಿಂದ ಹಿಡಿದು ಶನಿವಾರ ಹನ್ನೊಂದು ಗಂಟೆ ಒಳಗಡೆ, ಬೆಳಗ್ಗೆ ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಹಿಡಿದು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆ ತನಕ ಅಷ್ಟೇ ಆಪ್ಷನ್ ಇದೆ. ಅದರಲ್ಲೂ ವೋಟ್ ಮಾಡಿ ನಿಮಗೆ ಏನು ಅನ್ಸ ಅಂತ ಈ ಒಂದು ವಿಡಿಯೋ ನೋಡ್ತಾ ಇದ್ದಿರಲ್ಲ, ಇದರಲ್ಲೂ ಕೂಡ ವೋಟ್ ಮಾಡಿ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಫ್ರೆಂಡ್. ಟೋಟಲಾಗಿ ನೋಡೋಣ ಯಾರು ಅನಿಸಿಕೆ ಹೇಗೆ ಇರುತ್ತೆ ಅನ್ನೋದು ಕೂಡ ಗೊತ್ತಾಗುತ್ತೆ ಫ್ರೆಂಡ್. ಟೋಟಲಾಗಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ ಅಂತ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಟೇಕ್ ಕೇರ್, ಬಾಯ್.